ಆಚೆ ಬಂತು ಹುಟ್ಟಿದ ಮಗುವಿನ ಕರುಳು. ಜೀವ ಒತ್ತೆ ಇಟ್ಟು ಮಗುವಿನ ರಕ್ಷಣೆಗೆ ವೈದ್ಯರ ಪರದಾಟ.
ಕರಳು ಹೊರಗಡೆ ಬಂದಿದೆ ಅಂತ ಡಾಕ್ಟರ್ಸ್ ಹೇಳಿದ್ದಾರೆ. ಮಗುವಿನ ಪರಿಸ್ಥಿತಿ ಭಾಳ ಕ್ರಿಟಿಕಲ್ ಇರೋದ್ರಿಂದ ಎಮರ್ಜೆನ್ಸಿ ಸರ್ಜರಿ ಬೇಕಾಗಿತ್ತು. ಒಬ್ಬ ಪಾಪ ಕಡು ಬಡವ್ರವರು, ಹಾಂ ಎಮರ್ಜೆನ್ಸಿ ಐತೆ ಅಂತಂದೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರು.
ಹತ್ತು ಗಂಟೆಗಳ ಹಿಂದೆ ಜನಿಸಿದ ಮಗುವಿನ ಕರುಳು ಆಚೆ ಬಂದಿವೆ. ಮಗುವಿನ ಕಂಡೀಷನ್ ತೀರಾ ಚಿಂತಾಜನಕವಾಗಿದೆ. ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿರುವ ಮಗುವನ್ನ ಹೇಗಾದ್ರೂ ಮಾಡಿ ಬದುಕಿಸಬೇಕು, ಆ ಹೆತ್ತಮ್ಮಳ ಮಡಿಲಿಗೆ ಜೀವಂತ ಮಗು ನೀಡಬೇಕೆಂದು ವೈದ್ಯರು ಪಣತಟ್ಟಿರುವ ಅಪರೂಪದ ಘಟನೆ ಕೊಪ್ಪಳದಲ್ಲಿ ನಡೆದಿದೆ ಕಣ್ರಿ. ಮಗುವನ್ನ ಉಳಿಸಬೇಕಂದ್ರೆ ಇದು ಕೊಪ್ಪಳದಲ್ಲಿ ಸಾಧ್ಯವಾಗಿರ್ಲಿಲ್ಲ. ಹೀಗಾಗಿ ತಕ್ಷಣಕ್ಕೆ ಮಗುವನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಇಷ್ಟೊಂದು ಟ್ರಾಫಿಕ್ ಮಧ್ಯೆ ಮಗುವನ್ನ ಹುಬ್ಬಳ್ಳಿಗೆ ಸಾಗಿಸೋದು ಸುಲಭವಾಗಿರ್ಲಿಲ್ಲ. ಇದಕ್ಕಾಗಿ ವೈದ್ಯರು ಪೊಲೀಸರ ಸಹಾಯ ಕೋರಿದ್ರು. ಈ ಹಸುಳೆಯನ್ನ ರಕ್ಷಣೆಗೆ ಪೊಲೀಸ್ ಇಲಾಖೆ ಕೂಡ ಜೀರೋ ಟ್ರಾಫಿಕ್ ನೀಡಿತ್ತು. ನೂರ ಐದು ಕಿಲೋಮೀಟರ್ ಜರ್ನಿಯನ್ನ ಕೇವಲ ಎರಡು ಗಂಟೆಯೊಳಗೆ ಆಂಬ್ಯುಲೆನ್ಸ್ ಚಾಲಕ ತಲುಪಿಸಿದ್ದಾನೆ. ಮಗುವಿನ ಜೀವ ಉಳಿಸೋಕೆ ಪ್ರತಿಯೊಬ್ಬರು ಹರಸಾಹಸ ಪಡ್ತಿದ್ದಾರೆ.
ಕರಳು ಹೊರಗಡೆ ಬಂದಿದೆ ಅಂತ ಡಾಕ್ಟರ್ಸ್ ಹೇಳಿದ್ದಾರೆ. ನಾವು ಹೋಗಿ ವೀಕ್ಷಣೆ ನೋಡ್ಕೊಂಬಂದ ಮೇಲೆ ಗೊತ್ತಾಯಿತು, ಮಗುವಿನ ಕ್ರಿಟಿಕಲ್ ಐತ್ರಿ. ಮಗುವಿನ ಪರಿಸ್ಥಿತಿ ಭಾಳ ಕ್ರಿಟಿಕಲ್ ಇರೋದ್ರಿಂದ ಎಮರ್ಜೆನ್ಸಿ ಸರ್ಜರಿ ಬೇಕಾಗಿತ್ತು ಸರ್. ಹಾಗಾಗಿ ಹುಬ್ಳಿ ಕೆ ಎಮ್ ಸಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಹಾಂ ಸರ್, ನಮ್ಮ ಕೊಪ್ಪಳದಿಂದ ಇವು ಒಂದೇ ಗಾಡಿ ಹೋಗೋದು ಸರ್. ಮತ್ತು A K R S team ಕಡೆಯಿಂದ ಒಂದು ಐದಾರು ಗಾಡಿಗಳು ಜೀರೋ ಟ್ರಾಫಿಕ್ನ ಸ್ವಲ್ಪ ಇದು ಮಾಡಿಕೊಡ್ತಾರೆ, ಕ್ಲಿಯರ್ ಮಾಡಿ ಕೊಡ್ತಾರೆ ಸರ್. ಸಪೋರ್ಟ್ ಮಾಡ್ತಾ ಇದ್ದಾರೆ ಜನರೆಲ್ಲರೂ. ಟ್ರಾಫಿಕ್ ಇಲ್ಲ ಅಂದರೆ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವೇಗವಾಗಿ ನಮ್ಮ ಸಪೋರ್ಟ್, ನಮ್ಮ ಕಂಟ್ರೋಲಿಂದ ನಾವು ಮುಟ್ಟಿಸ್ತೀವಿ ಸರ್ ಆದಷ್ಟು ಬೇಗ. ಒಬ್ಬ ಪಾಪ ಕಡು ಬಡವ್ರವರು, ಹಾಂ ಎಮರ್ಜೆನ್ಸಿ ಐತೆ ಅಂತಂದೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅದು ಆ ಒಂದು ಉದ್ದೇಶಕ್ಕೆ ಸ್ವಲ್ಪ ಎಮರ್ಜೆನ್ಸಿ ಹೋಗ್ತಾ ಇದೀವಿ ಸರ್.
ನಿನ್ನೆ ತಡರಾತ್ರಿ ಕುಕನೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಗು ಜನಿಸಿತ್ತು. ಹೆಚ್ಚಿನ ಚಿಕಿತ್ಸೆಗೆ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಗೆ ಮಗುವನ್ನ ಕರೆದುಕೊಂಡು ಬರಲಾಗಿತ್ತು. ಆದ್ರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಗು ತಪಾಸಣೆ ಮಾಡಿದ ಬಳಿಕ ವೈದ್ಯರು ಕಿಮ್ಸ್ಗೆ ರೆಫರ್ ಮಾಡಿದ್ರು. ಹತ್ತು ಗಂಟೆ ಹಿಂದೆ ಜನಿಸಿದ ಮಗುವಿನ ಕರುಳುಗಳೆಲ್ಲ ಹೊರಗಡೆ ಬಂದಿರೋ ಕಾರಣ ಮಗುವಿನ ಆಪರೇಷನ್ ಅವಶ್ಯಕತೆ ಇತ್ತು. ಹೀಗಾಗಿ ಕೊಪ್ಪಳದಿಂದ ಹುಬ್ಬಳ್ಳಿಗೆ ಜೀರೋ ಟ್ರಾಫಿಕ್ ನಲ್ಲಿ ಮಗುವನ್ನ ಕರೆದುಕೊಂಡು ಹೋಗಲಾಗಿದೆ.
ಕುಕನೂರ ತಾಲೂಕಿನ ಗುತ್ತೂರು ನಿವಾಸಿಗಳಾದ ಮಲ್ಲಮ್ಮ ವಿಜಯಲಕ್ಷ್ಮಿ ದಂಪತಿಗೆ ಜನಿಸಿದ ಮಗು ಇದಾಗಿದೆ. ಈ ಮಗುವಿಗೆ ಕರುಳು ಸಮಸ್ಯೆ ಇದೆ. ಇದೀಗ ಬೇರೆ ಸಮಸ್ಯೆಯೂ ಕಾಣಿಸಿಕೊಂಡಿದೆ. ಮಗು ಸದ್ಯಕ್ಕೆ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದೆ. ಈ ಮಗುವನ್ನ ನೋಡಿದ ಪ್ರತಿಯೊಬ್ಬರು ಈ ಮಗು ಬದುಕಿ ಬರ್ಲಿ ಅಂತ ಮಮ್ಮಲ ಮರುಗುತ್ತಿದ್ದಾರೆ. ಪೊಲೀಸರು, ವೈದ್ಯರು, ಚಾಲಕರು, ಸಂಬಂಧಿಗಳೆಲ್ಲ ದೇವರಲ್ಲಿ ಮಗುವಿನ ಬಗ್ಗೆ ಪ್ರಾರ್ಥನೆ ಮಾಡ್ತಿದ್ದಾರೆ.
ಕೊಪ್ಪಳದಾಗಿದ್ದ ಗಡ್ಡಿ ಪ್ರಾಬ್ಲಮ್ ಆಗಿ ರೀ ಸ್ವಲ್ಪ ಕಳ್ಳು ಹೊರಗೆ ಬಂದಾಗ ಸರ್. ಅದು ನಿನ್ನೆ ಡ ಕುಕ್ನೂರಲ್ಲಿ ಡೆಲಿವರಿ ಐತೆ ಸರ. ಸೆಕೆಂಡ್ ಇಲ್ಲಿ ಒಂದು ಗಂಟೆಗೆ ಇಲ್ಲಿ ಬಂದೀವಿ ರೀ. ಇಲ್ಲಿದ್ದ ಮತ್ತು ಹುಬ್ಳಿಗೆ ಹೊಂಟೀವಿ ಸರ್. ಈಗ ಹುಬ್ಳಿಗೆ ಹೊಂಟ್ರಿ, ನಾವೆಲ್ಲ ಸಹಕಾರ ಮಾಡ್ತೀವಿ ಅಂತ ಹೇಳ್ಯಾರ ಸರ್.
ಶಿಶುವಿನ ಹೆಚ್ಚಿನ ಚಿಕಿತ್ಸೆ ಮುಂದುವರೆದಿದೆ. ತಾಯಿ ಕರುಳಿನ ಕುಡಿ ಆದಷ್ಟು ಬೇಗ ಗುಣಮುಖವಾಗಲಿ. ಈಗಷ್ಟೇ ಕಣ್ಣು ಬಿಟ್ಟ ಕಂದಮ್ಮ ಹೆತ್ತಮ್ಮಳ ಮಡಿಲು ಸೇರ್ಲಿ ಅನ್ನೋದೇ ನಮ್ಮ ಆಶಯ ಕೂಡ.